ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ಯಾರು ಯಾರ ತಂದೆಯನ್ನು ಪ್ರೀತಿಸುತ್ತಾರೆ ಎಂದು ನೋಡಲು ನಾನು ಬಯಸುತ್ತೇನೆ. ಜೀವನದಲ್ಲಿ ಅಂತಹ ಸ್ನೇಹಿತರನ್ನು ಮಾಡಿಕೊಳ್ಳಿ, ಕನ್ನಡಿ ಮತ್ತು ನೆರಳಿನಂತೆ, ಏಕೆಂದರೆ ಕನ್ನಡಿಗರು ಎಂದಿಗೂ ಸುಳ್ಳು ಹೇಳುವುದಿಲ್ಲ ಮತ್ತು ನೆರಳು ಎಂದಿಗೂ ಬಿಡುವುದಿಲ್ಲ. ಸಾವಿರ ಸ್ನೇಹಿತರನ್ನು ಹೊಂದಿರುವುದು ದೊಡ್ಡ ವಿಷಯವಲ್ಲ, ದೊಡ್ಡ ವಿಷಯವೆಂದರೆ ಒಬ್ಬ ಸ್ನೇಹಿತನನ್ನು ಹೊಂದಿರುವುದು. ಪ್ರಪಂಚದ ಎಲ್ಲಾ ಜನರು ನಿಮ್ಮವರಾಗಿದ್ದಾಗ ವಿರುದ್ಧ ಇರುತ್ತದೆ, ಆಗ ಅವನು ನಿಮ್ಮ ಕಡೆ ಇರುತ್ತಾನೆ. ಅವನು ನಿಜವಾದ ಸ್ನೇಹಿತನಲ್ಲ, ಅದರೊಂದಿಗೆ ಲೆಕ್ಕ ಹಾಕುತ್ತದೆ ಮಾತನಾಡಬೇಕು. ಅವನು ಸ್ನೇಹಿತ, ತೆರೆದ ಮನಸ್ಸಿನಿಂದ ಎಲ್ಲವನ್ನೂ ಹಂಚಿಕೊಳ್ಳಬಹುದು. ಅವನು ಗೆಳೆಯನಲ್ಲ. ಯಾರು ಇತರರನ್ನು ಕೇಳುತ್ತಾರೆ ನಿಮ್ಮನ್ನು ಅನುಮಾನಿಸುತ್ತದೆ. ಅವನು ಸ್ನೇಹಿತ, ನಿನ್ನ ಮೇಲೆ ಅನುಮಾನ ಇದು ಮಾಡುವುದರಿಂದ ದೂರವಿದೆ. ನಿಮ್ಮ ಹೆಸರಿನಲ್ಲಿ ಯಾರಾದರೂ ಏನೋ ಹೇಳಿದರೂ ಅವನು ನಿಮ್ಮ ಕಡೆ ಇದ್ದಾನೆ ಪ್ರತಿಭಟನೆ ಮಾಡುತ್ತಾರೆ. ಅವನು ಗೆಳೆಯನಲ್ಲ. ನಿಮ್ಮ ಅಪಾಯದ ಸುದ್ದಿಯನ್ನು ಯಾರು ಕೇಳುತ್ತಾರೆ ಮನೆಯಲ್ಲಿ ಕುಳಿತುಕೊಳ್ಳುವರು. ಅವನು ಸ್ನೇಹಿತ, ಅದು ನಿಮ್ಮ ಗಂಡಾಂತರದಲ್ಲಿ ನಿಮ್ಮದಾಗಿದೆ. ನನ್ನ ಪಕ್ಕದಲ್ಲಿ ನಿಂತು ಹೇಳು, ಚಿಂತಿಸಬೇಡ, ನಾನು.